ಪಕ್ಷಿಗಳು ಮನುಷ್ಯನಿಗೆ ಪುರಾತನ ಕಾಲದಿಂದ ಒಡನಾಡಿಗಳಾಗಿದ್ದಾವೆ. ಒಂದು ಕಾಲದಲ್ಲಿ ಹಾಳು ಬಿದ್ದಂಥ ಕೆರೆ ಇವತ್ತು ಅದ್ಭುತವಾದ ಪಕ್ಷಿಧಾಮ ಆಗಿದೆ. ನೂರ ಐವತ್ತು ನೂರ ಅರವತ್ತು ಪ್ರಭೇದದ ಪಕ್ಷಿಗಳು ಬರ್ತಾ ಇದ್ದಾವೆ. ಹೆಸರೇ ಇಲ್ಲದಂಥ ಒಂದು ಅಂಕಸಮುದ್ರದ ಕೆರೆ ಇವತ್ತು ಬರೀ ದೇಶದಲ್ಲೇ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟ ಮಟ್ಟದಲ್ಲಿ ಹೆಸರಾಗಿದೆ. ರಾಮ್ಸಾರ್ ಜೌಗು ಪ್ರದೇಶಗಳಲ್ಲಿ ಇದೂ ಒಂದು ಅಂಥೇಳಿ ಶಿಫಾರಸು ಮಾಡಿದ್ದಾರೆ.
ಇದು ನಮ್ಮ Ankasamudra ಕೆರೆ. ಸಾವಿರಾರು ಪಕ್ಷಿಗಳು ಬರುತ್ತವೆ. ಅದರಲ್ಲಿ ಕೆಲವು ಫಾರಿನ್ಲಿಂದ ಬರ್ತವೆ. ಫಾರಿನ್ ಅಂದರೆ ಯುರೋಪ್, ಸೈಬೇರಿಯಾ, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನ ಇನ್ನೂ ಮುಂತಾದ ದೇಶಗಳಿಂದ ವಲಸೆ ಬರುತ್ತವೆ. ನಮ್ಮ ಊರು ಸಣ್ಣ ಹಳ್ಳಿ. ನಮ್ಮ ಹಳ್ಳಿಯ ಜನ ಎಲ್ಲ ವ್ಯವಸಾಯ ಮಾಡ್ತಾರೆ. ಕಬ್ಬು ಬೆಳೀತಾರೆ, ತರಕಾರಿ ಬೆಳೀತಾರೆ, ಆಮೇಲೆ ಹಣ್ಣುಗಳನ್ನು ಬೆಳೀತಾರೆ. ನಮ್ಮೂರಿಗೆ ಮೊದಲನೇದಾಗಿ ಫಾರಿನವರು ಅಂದರೆ ಈ ಪಕ್ಷಿಗಳು. ನೀರು ಜಾಸ್ತಿ ಇದ್ದಲ್ಲೇ ಪೆಲಿಕನ್, ಆಮೇಲೆ ಪೇಂಟೆಡ್ ಸ್ಟಾರ್ಕ್, ಆಮೇಲೆ ಗ್ರೇ ಹೆರನ್, ಆಮೇಲೆ ಕಾರ್ಮೊರೆಂಟ್ ಇವೆಲ್ಲ ನೆಸ್ಟಿಂಗ್ ಮಾಡುತ್ತೆ. ನೀರು ಸ್ವಲ್ಪ ಪ್ರಮಾಣ ಕಮ್ಮಿ ಇದ್ದಲ್ಲೇ wood sandpiper, black winged stilt, ಸ್ವಲ್ಪ ಕೆಸರಿದ್ದಲ್ಲೇ ಆಹಾರ ಹುಡುಕತ್ತೆ. ಬಾಯ ವಿವರ್, ಸಿಲ್ವರ್ ಬಿಲ್, ಆಮೇಲೆ ಸ್ಕ್ಯಾಲಿ ಬ್ರೆಸ್ಟೆಡ್ ಮುನಿಯ, ಟ್ರೈಕಲ್ ಮುನಿಯ ಇವೆಲ್ಲ ಸ್ವಲ್ಪ ಮರದ ಮೇಲೆ ಸ್ವಲ್ಪ ಹೊರಗಡೆ ಇದ್ದಲ್ಲಿ ಅವು ಗೂಡುಗಳು ಮಾಡುತ್ತೆ.
ಇದು ತುಂಗಭದ್ರಾ ಹಿನ್ನೀರಿನಲ್ಲಿರುವಂತಹ ಕೆರೆ, ಪುರಾತನ ಕಾಲದ ಕೆರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಅರಣ್ಯ ಇಲಾಖೆಯಲ್ಲಿ ಒಂದು ಫೋರ್ ಶೋರ್ ಅಫಾರೆಸ್ಟೇಷನ್ ಅಂತ ಒಂದು ಯೋಜನೆ ಬರ್ತದೆ. ಆ ಯೋಜನೆ ಅಡಿಯಲ್ಲಿ ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾರೆ, ಈ ಕೆರೆ ಹೇಗೂ ಒಣಗಿದೆ, ಕರಿ ಜಾಲಿ ಗಿಡಗಳನ್ನು ಹಾಕ್ರಿ ಅಂಥೇಳಿ ಇಡೀ ಕೆರೆ ತುಂಬ ಕರಿ ಜಾಲಿ ಗಿಡಗಳನ್ನು ಹಾಕ್ತಾರೆ. ನೋಡಿ, ಕರಿ ಜಾಲಿ ಮರ ಇದ್ದರೆ ಮುಳ್ಳಿನ ಮರ, ಅದರಲ್ಲಿ ಬೆಕ್ಕುಗಳು ಹತ್ಕೊಂಡು ಬರಲ್ಲ, ಅಂದರೆ ಅವುಗಳನ್ನ ಹಿಡ್ಕೊಂಡು ತಿನ್ನೋಕ್ಕಾಗಲ್ಲ.
ಹಾಗಾಗಿ ನೀರು ಕೆಳಗಿದೆ, ಮೇಲೆ ಮುಳ್ಳಿನ ಗಿಡಗಳಿದ್ದಾವೆ. ಈ ಥರದ ಪ್ರದೇಶ ಏನಿದೆ ಪಕ್ಷಿಗಳಿಗೆ ಮೊಟ್ಟೆ ಇಟ್ಟು ಮರಿ ಮಾಡಲಿಕ್ಕೆ ಅತ್ಯಂತ ಪ್ರಶಸ್ತವಾದಂಥ ಸ್ಥಳ ಇದು. ಸುಮಾರು ಎರಡು ಸಾವಿರದ ಹದಿನಾಲ್ಕು ಇಸ್ವಿ ಅಷ್ಟೊತ್ತಿಗೆ ಈ ಕೆರೆಗೆ ಇದ್ದಕ್ಕಿಂತ ದೊಡ್ಡ ಪ್ರವಾಹ ಬರ್ತದೆ. ಅದೇ ವೇಳೆಗೆ ನಮ್ಮ ಗೆಳೆಯ ವಿಜಯ್ ಇಟಿಗೆ ಅಂತ ಬೊಮ್ಮನಹಳ್ಳಿಯಲ್ಲಿ ಇರ್ತಾರೆ. ಒಂದು ಸಾರಿ ನಾವು ಅವರು ಇಲ್ಲಿ ಭೇಟಿಯಾದಾಗ, ಸಾರಿ ಲಂಕಾ ಸಮುದ್ರದಲ್ಲಿ ನೀರು ತುಂಬಿದೆ ಅಂತ ಹೇಳಿದ್ರು. ಆಯ್ತು ಹೋಗೋಣ ನಡ್ರಿ ಅಂತ ಬಂದ್ವಿ. ಬಂದಾಗ ನೀರು ತುಂಬಿದೆ, ಮೀನು ಹಿಡಿಯೋರು ಹಿಡಿತಿದ್ದಾರೆ, ಮೇಲ್ಗಡೆ ಮರದಲ್ಲಿ ಹಕ್ಕಿಗಳು ಮೊಟ್ಟೆ ಇಟ್ಟು ಮರಿ ಮಾಡಿದ್ದಾವೆ, ಗೂಡು ಕಟ್ಟಿದ್ದಾವೆ, ಮರಿಗಳಿದ್ದಾವೆ. ಕೆಳಗೆ ಇವರು ಜನ ಹೋಗ್ಬಿಟ್ರೆ ಮರದ ಕೆಳಗೆ ಅವು ಗಾಬರಿಯಾಗಿ ಮೊಟ್ಟೆಗಳನ್ನು ಬೀಳಿಸುತ್ತಿದ್ದು, ಮರಿಗಳು ಗಾಬರಿಯಾಗಿ ಕೆಳಗೆ ಬಿದ್ದು ಸತ್ತೋಗ್ತಿದ್ದು ನೀರಿನಲ್ಲಿ. ಅಲ್ಲಿ ಅನೇಕ ಜನ ಬಂದು ಆ ಪಕ್ಷಿಗಳನ್ನು ಕೊಂದು ತಿಂದಿರುವಂಥದ್ದಂದರೆ ಅದರ ಗರಿಗಳೆಲ್ಲ ಬಿದ್ದಿದ್ದು ಕಾಣ್ತು. ಇನ್ನು ಕೆಲವರು ಹೇಳ್ತಾ ಇದ್ರು, ಇಲ್ಲ ಸರ್ ಪಕ್ಷಿ ತೊಗೊಂಡೋಗಿ ಮಾರ್ತಾರೆ, ಇವನ್ನೆಲ್ಲ ತಿನ್ಲಿಕ್ಕೆ ಜನ ತಿಂತಾರೆ ಅಂತನೂ ಮಾಹಿತಿ ಬಂತು. ನಾವೇನು ಮಾಡಿದ್ವಿ, ಇಲ್ಲೇ ಎದುರಿಗೆ ಇದ್ದಂಥ ಒಬ್ಬ ಹುಡುಗ ಇದ್ದ ರಾಜ ಅಂತ, ಅವನಿಗೊಂದು ಬೈನಾಕ್ಯುಲರ್ ಒಂದು ಪಕ್ಷಿ ಪುಸ್ತಕ ಕೊಟ್ಬಿಟ್ಟು ಆಮೇಲೆ ಅವನಿಗೆ ದಿನಾ ಬಂದಾಗ ಅದನ್ನು ತೋರಿಸ್ಬೇಕು.
ಈ ಬೈನಾಕ್ಯುಲರ್ ಈ ಪುಸ್ತಕ ಕೊಟ್ಟಿರೋದ್ರಿಂದ ನನ್ನ ಲೈಫೇ ಚೇಂಜ್ ಆಯಿತು. ವ್ಯವಸಾಯ ಮಾಡೋದು, ಮನೆಗೆ ಹೋಗೋದು, ಗದ್ದೆಗೆ ಬರೋದು ಅಷ್ಟೇ ನನ್ನ ಕೆಲಸ ಆಗಿತ್ತು ಅಷ್ಟೇ. ಈ ಪಕ್ಷಿಗಳ ಬಗ್ಗೆ ನನಗೆ ಏನೂ ಮಾಹಿತಿ ಗೊತ್ತಿರಲಿಲ್ಲ ನನಗೆ. ಅಂದರೆ ನಾನು ಫಸ್ಟಿಗೆ ಪಕ್ಷಿಗಳು ಬರೇ ಕಣ್ಣಲ್ಲಿ ನೋಡೋಕೆ ಅಷ್ಟು ಅನಿಸಿಲ್ಲ. ಅವಾಗ ಅವ್ರು ಬೈನಾಕ್ಯುಲರ್ ನೋಡಿದ ಮೇಲೆ ನನಗೆ ಭಾಳ ಆಶ್ಚರ್ಯವಾಯಿತು. ಪಕ್ಷಿಗಳದ್ದು ಇನ್ನೂ ಡೀಟೇಲ್ಸ್ ನನಗೆ ಗೊತ್ತಾಯಿತು. ಬೀಕೆ ಒಂದು ಥರ ಇದೆ, ಆಮೇಲೆ ಕಣ್ಣು ಕಣ್ಣು ಒಂದು ಥರ ಇದೆ, ಆಮೇಲೆ ತಲೆ ಮೇಲೆ ಒಂಥರ ಜುಟ್ಟು ಥರ ಬರುತ್ತೆ. ಅವಾಗ ಇನ್ನೂ ಪಕ್ಷಿಗಳ ಬಗ್ಗೆ ಭಾಳ ಇಂಟ್ರೆಸ್ಟ್ ಬಂತು. ಈ ಪಕ್ಷಿಗಳು ಆಹಾರಕ್ಕಾಗಿ ಬರ್ತವೆ, ಇಲ್ಲಿ ಬಂದು ನಾಲ್ಕೈದು ತಿಂಗಳಿದ್ದು ಹೋಗ್ತವೆ. ಅದಕ್ಕೆ ಬೇಕಾಗಿರೋದು ಸುರಕ್ಷಿತ ಜಾಗ. ಈಗ ನಮ್ಮ ಮನೆಗೆ ನೆಂಟರು ಬರ್ತಾರೆ, ಅವ್ರನ್ನ ಹೆಂಗೆ ನೋಡ್ಕೊಳ್ತೀವಿ ನಾವು, ಅದೇ ಥರನ ಈ ಪಕ್ಷಿಗಳನ್ನು ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ.
ನಮ್ಮ ಯುವಕರೆಲ್ಲ ಸೇರಿ, ನಮ್ಮ ಫ್ರೆಂಡ್ ಒಂದು ಹದಿನಾರು ಜನ ಸೇರ್ಕೊಂಡು ಒಂದು ಯುವ ಬ್ರಿಗೇಡ್ ಅಂತ ಒಂದು ಸಂಸ್ಥೆ ಮಾಡ್ಕೊಂಡು ನಾವೇ ವಾಲಂಟ್ರಿಯಾಗಿ ರಕ್ಷಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮೂರಲ್ಲಿ ಒಂದು ಸಲ ಜಾತ್ರೆ ಆಯಿತು. ಅವಾಗ ನಮ್ಮ ಯುವಕರೆಲ್ಲ ಸೇರಿಕೊಂಡು ಫೋಟೋ ಎಕ್ಸಿಬಿಷನ್ ಮಾಡಿದ್ವಿ. ಸ್ಟಾರ್ಟಿಂಗ್ ಯಾರು ಸ್ವಲ್ಪ ಜನ ಬರಲಿಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ಟೈಮ್ ಆದಂಗೆಲ್ಲ ಎಲ್ಲ ಜನಗಳು ಬಂದರು. ಅಮ್ಮಾರು, ಅಜ್ಜ, ಹುಡ್ರು, ಮಕ್ಕಳು, ಏಜ್ ಆದವರು ಎಲ್ಲ ಬಂದು ನೋಡಿದ್ರು. ನೋಡಿ ಭಾಳ ಖುಷಿ ಪಟ್ಟರು.
ಸೊ ಇದು this is the beginning.
ಇದೆಯಲ್ಲ,
ಒಬ್ಬೊಬ್ಬರಿಗೆ ಕರೆದು ಬೈನಾಕ್ಯುಲರ್ ತೋರಿಸೋದು, ನೋಡಿ ನಿಮ್ಮೂರಲ್ಲಿ ಈ ಪಕ್ಷಿ ಇದೆ, ಈ ಪಕ್ಷಿ ಇದೆ, ಈ ಪಕ್ಷಿ ಇದೆ.
ಪರಾವಲಂಬಿ ಕೀಟಗಳನ್ನೆಲ್ಲ ತೆಗೆ ತಿನ್ನುತ್ತೆ. ಆ ನಂತರ ರೈತರ ಮಿ ರೈತನ ಮಿತ್ರರಾಗಿ ಕೆಲಸ ಮಾಡುತ್ತೆ. ಈ ಪರಿಸರದಲ್ಲಿ ಒಂದು ರೆಕ್ಕೆ ತುಂಡಾದರೂ ನಾವು ಯಾರೂ ಬದುಕಲ್ಲ.
ಫೋಟೋಗ್ರಾಫ್ ತೆಗೆದ್ಬಿಟ್ಟು ಜನರಿಗೆ ರಾತ್ರಿ ವೇಳೆ ಅವರಿಗೆಲ್ಲ ತೋರಿಸಿದ್ವಿ ಆ ಫೋಟೋಗಳನ್ನು. ಈ ಥರ ಅನೇಕ ಚಟುವಟಿಕೆಗಳನ್ನು ಮಾಡಿದ್ವಿ. ಆಮೇಲೆ ಅಷ್ಟೊತ್ತಿಗೆ ನಾವು ಪ್ರಚಾರ ಮಾಡಿದ್ವಿ ಸೋಷಿಯಲ್ ಮೀಡಿಯಾದಲ್ಲಿ. ಬಹಳ ಜನ ಫೋಟೋಗ್ರಾಫರ್ಸ್ ಹೊರಗಿಂದ ಬರೋರು. ಮೂರು ವರ್ಷ ಡಾಕ್ಯುಮೆಂಟೇಶನ್ ಮಾಡ್ತೀವಿ ನಾವು. ಒಂದು ಪುಸ್ತಕ ಇಟ್ಬಿಟ್ಟು ಯಾವ್ಯಾವ ಪಕ್ಷಿ ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾವೆಲ್ಲ ಡಾಕ್ಯುಮೆಂಟ್ ಮಾಡಿದ್ವಿ ನಾವು. ವೈಜ್ಞಾನಿಕ ವರದಿ ತಯಾರು ಮಾಡಿ ಒಂದು ಪ್ರಸ್ತಾವನೆ, ಇದು Ankasamudra ಪಕ್ಷಿ ಸಂರಕ್ಷಿತ ಪ್ರದೇಶ ಆಗಬೇಕು, ಅರಣ್ಯ ಇಲಾಖೆಯವರು ಇದೆಲ್ಲ ಗಡಿಯನ್ನು ಗುರುತು ಮಾಡೋದು. ಒಂದು ವಾಚ್ ಟವರ್ ಕಟ್ಟಿದ್ರು. ಆಮೇಲೆ ಅನೇಕ ಜನರಿಗೂ ಇಲ್ಲಿ ಕೆಲಸ ಸಿಕ್ಕಿದೆ. ಎಲ್ಲರಿಗೂ ಬಹಳ ಖುಷಿ, ಈ ನಮ್ಮ ಒಂದು ಗ್ರಾಮ ಇಷ್ಟೊಂದು ಒಳ್ಳೆಯ ಒಂದು ಖ್ಯಾತಿ ತಗೊಳುತ್ತಲ್ಲ ಅಂತ. ಇದಕ್ಕೆಲ್ಲ ಬಲವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ಗ್ರಾಮದ ಯುವಕರ ಸಬಲೀಕರಣ.
ಸಾವಿರಾರು ಗಟ್ಟಲೆ ಹಂಗೆ ಆಕಾಶದಿಂದ ಹಂಗೆ ಹಂಗೆ ಬರ್ತಾನೇ ಇರ್ತಾವೆ. ಆಗ ಬಂದಿರೋ ಜನ ನೋಡಿ ಭಾಳ ಖುಷಿ ಪಡ್ತಾರೆ, ಆಶ್ಚರ್ಯ ಪಡ್ತಾರೆ. ಓ, ಇದು ನಾವು ಸಿನಿಮಾದಲ್ಲಿ ರೋಬೋ ಥರ ಮಾಡ್ತಾವಲ್ಲ ಇದು, ಹಂಗೆ ಮರು ಮನುಷ್ಯ ಒಂದಕ್ಕೊಂದು ಟಚ್ಚೇ ಆಗಲ್ಲ. ಸಾವಿರ ಲಕ್ಷಾಂತರ ಪಕ್ಷಿಗಳು ಅಷ್ಟು ಬ್ಯಾಲೆನ್ಸ್ ಮಾಡ್ತಾವು. ನಾವು ಮನುಷ್ಯರಾದರೆ ಹಂಗೆ ಒಬ್ಬರು ಸೊಸೊಬ್ಬರು ಕಾಲು ತುಳಿತಾರ, ಕೈ ತುಳಿತಾರ ಅಂತ ಹೇಳ್ತೀವಿ. ನಾವು ಖುಷಿ ಪಡೋ ಜನರು ನಮ್ಗೆ ಇನ್ನೂ ಖುಷಿ ಆಗೋದು, ಓ ಇಷ್ಟು ನಮ್ಮ ಜನರಿಗೆ ಇದ್ರ ಬಗ್ಗೆ ಇಷ್ಟು ಖುಷಿ ಆಯ್ತದಲ್ಲ, ಇಷ್ಟು ಸಂತೋಷ ಆಗ್ತೈತಲ್ಲ, ಇದ್ರ ಬಗ್ಗೆ ಇನ್ನೂ ಅವ್ರಿಗೆ ಗೊತ್ತಾಗಲಿ ಪಕ್ಷಿಗಳ ಮಹತ್ವ ಏನು ಅನ್ನೋದು ಅಂತ ಹೇಳಿ ನಮ್ಗೆ ಇನ್ನೂ ಖುಷಿ ಆಗ್ತೈತಿ.